ಜರ್ಮನಿಯಲ್ಲಿ ನಡೆದ ನ್ಯೂಸ್ ನೈನ್ ಗ್ಲೋಬಲ್ ಸಮಿಟ್ನಲ್ಲಿ ಗುಜರಾತ್ ತನ್ನ ಅಚ್ಚಳಿಯದ ಛಾಪು ಮೂಡಿಸಿತು. ಮುಖ್ಯಮಂತ್ರಿ ಭೂಪೇಂದ್ರ ಭಾಯಿ ಪಟೇಲ್ ಅವರು ಗುಜರಾತ್ಗೆ ವ್ಯಾಪಾರ ಮತ್ತು ಹೂಡಿಕೆ ಮಾಡಲು ಶೃಂಗಸಭೆಗೆ ಬಂದಂತಹ ಪ್ರಪಂಚದ ಹೂಡಿಕೆದಾರರನ್ನ ಆಹ್ವಾನಿಸಿದ್ರು. ಗುಜರಾತ್ನಲ್ಲಿ ಈಗಾಗಲೇ ನೂರು ಫಾರ್ಚೂನ್ ಐನೂರು ಕಂಪನಿಗಳು ಕೆಲಸ ಮಾಡುತ್ತಿವೆ ಎಂದು ಅವರು ಹೂಡಿಕೆದಾರರಿಗೆ ನೆನಪಿಸಿದರು.
ಇತ್ತೀಚೆಗೆ ದೇಶದ number one news network T V nine ಜರ್ಮನಿಯಲ್ಲಿ ನ್ಯೂಸ್ ನೈನ್ ಗ್ಲೋಬಲ್ ಸಮಿಟ್ ಆಯೋಜಿಸಿತ್ತು. ಗುಜರಾತ್ ಸಿಎಂ ಭೂಪೇಂದ್ರ ಭಾಯ್ ಪಟೇಲ್ ಕೂಡ ಈ ಸಮಿಟ್ ಉದ್ದೇಶಿಸಿ ಮಾತನಾಡಿದ್ರು. ಗುಜರಾತ್ನಲ್ಲಿ ಹೂಡಿಕೆ ಮಾಡುವಂತೆ ಸಿಎಂ ಭೂಪೇಂದ್ರ ಭಾಯ್ ಪಟೇಲ್ ಜರ್ಮನ್ ಕಂಪನಿಗಳಿಗೆ ಮನವಿ ಮಾಡಿದ್ರು. ರಾಜ್ಯ ಸರ್ಕಾರದ ಹೂಡಿಕೆ ಪರಿಸರ ಸ್ನೇಹಿ ವ್ಯವಸ್ಥೆಗೆ ಅವರು ತಮ್ಮ ಬೆಂಬಲವನ್ನ ವ್ಯಕ್ತಪಡಿಸಿದ್ರು.
प्रधानमंत्री जी के मार्गदर्शन में आज विश्व के कई देशों की तरह जर्मन भी गुजरात के साथ अनेक क्षेत्रों में जुड़ा हुआ है। अहमदाबाद में Indo German tool room skill development और टेक्नोलॉजी ट्रांसफर के लिए दोनों देशों के संकलन का बेस्ट एग्जाम्पल है।
ಸಬ್ಕಾ ಸಾಥ್, ಸಬ್ಕಾ ವಿಕಾಸ್ ಮತ್ತು ಸಬ್ಕಾ ವಿಶ್ವಾಸ್ ಮಂತ್ರದೊಂದಿಗೆ ಗುಜರಾತ್ ಮುನ್ನಡೆಯುತ್ತಿದೆ ಎಂದು ಸಿಎಂ ಭೂಪೇಂದ್ರ ಭಾಯ್ ಪಟೇಲ್ ಶೃಂಗಸಭೆಗೆ ಬಂದ ಹೂಡಿಕೆದಾರರಿಗೆ ತಿಳಿಸಿದ್ರು. ಅಲ್ಲದೆ ಅಭಿವೃದ್ಧಿ ಹೊಂದಿದ ಭಾರತ ಎಂಬ ಪ್ರಧಾನಿ ಮೋದಿಯವರ ಸಂಕಲ್ಪವನ್ನ ಸಾಕಾರಗೊಳಿಸುವಲ್ಲಿ ಗುಜರಾತ್ ತನ್ನ ಪಾತ್ರವನ್ನ ನಿರ್ವಹಿಸುತ್ತಿದೆ.
प्रधानमंत्री श्री नरेंद्र भाई मोदी ने गुजरात को ट्रेड, कॉमर्स एंड इंडस्ट्रीज के ग्लोबल मंच पर लीडर बनाने के ध्येय से दो हज़ार तीन से वाइब्रेंट गुजरात ग्लोबल समिट शुरू की। गुजरात आज global destination for investment and F D I में अग्रिम राज्य है।
ಮೂರು ದಿನಗಳ ಸುದೀರ್ಘ ನ್ಯೂಸ್ ನೈನ್ ಜಾಗತಿಕ ಶೃಂಗಸಭೆಯಲ್ಲಿ ದೇಶ ಮತ್ತು ಪ್ರಪಂಚದ ಅನೇಕ ದೊಡ್ಡ ರಾಜಕಾರಣಿಗಳು ಮತ್ತು ಕಾರ್ಪೊರೇಟ್ ದಿಗ್ಗಜರು ಭಾಗವಹಿಸಿದ್ದಾರೆ. ಭಾರತವನ್ನ ಜಾಗತಿಕ ಶಕ್ತಿ ಕೇಂದ್ರವನ್ನಾಗಿಸುವಲ್ಲಿ ಈ ಶೃಂಗಸಭೆ ಪ್ರಮುಖ ಪಾತ್ರ ವಹಿಸಲಿದೆ.